ಸಹ ನೋಡ್ಕೊಂಡು ಬರುವಂತ ಇದ್ದೀವಿ. It's bird sanctuary actually, ನಾವು ಪಾಠದಲ್ಲಿ ಕಲ್ತಿರ್ಬೋದು. ಸೊ ಹಾಗೆ ಬಾಯ್ಸ್ ಅಲ್ಲಿ ಇದ್ದಾರೆ ಇಲ್ಲಿ.
ಬಾಯ್ಸ್ ಇವತ್ತು ಒಂದು ವರ್ಷ ಆದ.
ಹೇಳಿದ್ ನೀವು ನಂದು ಜೋಡಿ ಅಂತ ಹೇಳಿದಲ್ಲ, ಅಲ್ಲಿ ಅಲ್ಲಿ ದುಬಾರದಲ್ಲಿ.
ಯಾವ ಜೋಡಿ? ದುಬಾರದಲ್ಲಿ.
ಇವತ್ತು ಬ್ಲಾಸ್ಟರ್ದು ಅಕ್ಕ ಅಲ್ಲಿ, ಅಕ್ಕ ಮತ್ತೆ ಕ್ಯೂಟ್ ಉಂಟು.
ನಾನೇ ಲಿಂಗ ಗಂಡು ತೂಕ 3,500 ಕೆಜಿ ಉಂಟು, ಒಂದು 2200 ಕೆಜಿ.
ಅದೊಂದು ಪೀಕನ್ ಪಾಡ್ದು ಸುದಿನ್ ಮಾರ್ರೆ. ಡ್ಯಾಮ್ ನೋಡೋಣ ಅಂತ ಬಂದ್ವಿ. ಡ್ಯಾಮ್ ಆಚೆಂದ ಬಿಡುದಿಲ್ಲ ಅಂತ. ಇದು ಸೊಂದು ಕೆಸರು ಟೈಪ್ ಉಂಟು, ಇದು ಆಫ್ ರೋಡ್ ಹಾಗೇನೆ. ಇಲ್ಲಿಂದ ಒಂದು ಸ್ವಲ್ಪ ಎದುರುವರೆಗೆ ಹೋಗುವ ಅಂತ. ಗಾಜಿನೂರು ಡ್ಯಾಮ್ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಹೋಗ್ಲಿಕ್ಕೆ ಬಿಡುದಿಲ್ಲ ಅಂತೆ. ಅಟ್ಲೀಸ್ಟ್ ಬ್ಯಾಕ್ ಸೈಡ್ ಇಂದ ಆದ್ರೂ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಸೊ ನಾವಿವತ್ತು ಒಂದು ಒನ್ ಡೇ ಟ್ರಿಪ್ಪಿಗೆ ಹೋಗ್ತಿದ್ದೇವೆ. ಎಲ್ಲಿಗೆ ಹೋಗ್ತಿದ್ದೇವೆ?
Sakrebailu Elephant Camp ಅಂತ.
ಓಕೆ,
ಸೊ ನಾನೊಂದು ಆಲ್ಮೋಸ್ಟ್ ಒಂದು 3-4 ಇಯರ್ಸ್ ಬ್ಯಾಕ್ ಮುಂಚೆ ಹೋಗಿದ್ದೇನೆ. ಸೊ ಈ ವರ್ಷ ವೈಫ್ ಒಟ್ಟಿಗೆ ಮತ್ತೆ ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಹೌದು, ಅವರು ಬ್ರೇಕ್ಫಾಸ್ಟ್ಗೆ ಅಂತ ಇಲ್ಲಿ ಸಾಗರತ್ನ ಕಾರ್ಕಳ ಬೈಪಾಸ್ ಹತ್ರ ನಾವು ನಿಂತಿದ್ದೀವಿ. ಸೊ ಅಲ್ಲಿ ಈಗೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು ಬಾಯ್ಸ್ ದವ್ರದ್ದು. ಸೊ ಹಾಗಾಗಿ ರಿಟರ್ನ್ ಬರುವಾಗ ನಾವೊಂದು ಮಂಡಗದ್ದೆ ಸಹ ನೋಡ್ಕೊಂಡು ಬರುವಂತ ಇದ್ದೀವಿ. It's bird sanctuary actually, ನಾವು ಪಾಠದಲ್ಲಿ ಕಲ್ತಿರ್ಬೋದು. ಸೊ ಹಾಗೆ ಬಾಯ್ಸ್ ಅಲ್ಲಿ ಇದ್ದಾರೆ ಇಲ್ಲಿ.
ಬಾಯ್ಸ್ ಇವತ್ತು ಒಂದು ವರ್ಷ ಆದ.
ಸೊ ನಾವು
ಓ ಬೈಕ್ಗ, ಓ ಹ್ಯಾಪಿ ಬರ್ತ್ಡೇ ಬೈಕ್ಗೆ. ಒಂದು ವರ್ಷ ಆಯ್ತಂತ ಅದಕ್ಕೆ ಹ್ಯಾಪಿ ಬರ್ತ್ಡೇ ಅಂತ ಹೇಳುದು ಬೈಕಿಗೆ. ಸೊ ಹಾಗಾಗಿ ಒಂದು 3-4 ಇಯರ್ಸ್ ಬ್ಯಾಕ್ ಹೋಗಿದ್ವಿ ಆ ಬರ್ಡ್ ಸ್ಯಾಂಕ್ಚುರಿ. ಏನಂದ್ರೆ ಆ ಲಾಸ್ಟ್ ಟೈಮ್ 3-4 ಇಯರ್ಸ್ ಬ್ಯಾಕ್ ಫ್ಲಡ್ ಎಲ್ಲ ಬಂದು ಆ ಬರ್ಡ್ಸ್ ಲೊಕೇಶನ್ಸ್ ಏನೆಲ್ಲ ಉಂಟು ಅದೆಲ್ಲ ಹಾಳಾಗಿ ಹೋಗಿತ್ತು. ಸೊ ಈ ಸಲ ನೋಡುವ ಹೇಗೆ ಉಂಟು, ಮೈಗ್ರೇಷನ್ ಆಗಿ ಮತ್ತೆ ಬರ್ಡ್ಸ್ ಎಲ್ಲ ಬಂದಿದ್ದ ಇಲ್ವಾ. ಸೊ ಅದು ಕೂಡ on the way. But first ಏನಂದ್ರೆ ಎಲಿಫೆಂಟ್ ಕ್ಯಾಂಪ್ ಮುಗಿಸಿ ಹೋಗುವಂತ, ಯಾಕಂದ್ರೆ ಅದು 1 o'clock ಒಳಗೆ ಕ್ಲೋಸ್ ಮಾಡ್ತದೆ, ಯಾಕಂದ್ರೆ ಫೀಡಿಂಗ್ ಎಲ್ಲ ಇರ್ತದೆ ಅದಕ್ಕೆ. ಸೊ ಏನು ಆಲ್ಮೋಸ್ಟ್ ಹೌದು,
5:30ಗೆಲ್ಲ ಮ್ಯಾಂಗ್ಳೂರ್ ಬಿಟ್ಟಿದ್ದೇವೆ ನಾವು. ಈಗ 7:30 ಆಯ್ತು. ಇನ್ನು 11 o'clock ಒಳಗೆ ನಾವು ಅಲ್ಲಿಗೆ ಪ್ಲೇಸಿಗೆ ಹೋಗ್ತೇವೆ.
ಕರೆಕ್ಟ್.
ಓಕೆ ಗಾಯ್ಸ್, ಸ್ಟೇ ವಿತ್ ಅಸ್.
ನೋಡೋಣ.
ನಾವು ಹೋಗ್ತೇವೆ, ನೋಡುವ ಎಂತೆಲ್ಲ ನೋಡ್ಲಿಕ್ಕೆ ಸಿಗ್ತದೆ.
See you.
ಹಾಗೆಯೇ ಘಾಟ್ ಸೆಕ್ಷನ್ ಆಗಿ ಮೇಲೆ ಬರುವಾಗ ಧರ್ಮಸ್ಥಳಕ್ಕೆ ಹೊರಟಿರುವಂತಹ ಅಲ್ಲೇನೋ ಒಂದು ಕಾರ್ಯಕ್ರಮ ಇದೆ ದೊಡ್ಡ ಮಟ್ಟದ್ದು. ಆ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಜನರೆಲ್ಲರೂ ತುಂಬ ಕಾರ್ಸ್ ಎಲ್ಲ ರ್ಯಾಲಿ ಟೈಪ್ ಹೋಗ್ತಾ ಇತ್ತು, ತುಂಬ ಇತ್ತು ಕಾರ್, ಅದನ್ನು ನೋಡಲಿಕ್ಕೆ ಸಿಕ್ಕಿತ್ತು ನಮಗೆ. ಸೊ ಇದು ಘಾಟ್ ಸೆಕ್ಷನ್ ಆಗಿ ನಾವು ಮೇಲೆ ಬರುವಾಗ ಅದಾದ ನಂತರ ನಾವು ನಮ್ಮ ಡೆಸ್ಟಿನಿ
ರೀಚ್ ಆದ್ವಿ ನಾವು ಸಕರೇಬೈಲು ಆನೆ ಬಿಡಾರಕ್ಕೆ. ಇನ್ನು ಒಳಗೆ ಹೋಗುದು, ಟಿಕೆಟ್ ಮಾಡಿ ಹೋಗ್ಬೇಕು. ಸುಮಾರು ಜನ ಎಲ್ಲ ಇದ್ದಾರೆ ಇವತ್ತು. ಒಬ್ಬರಿಗೆ ಎಂಟ್ರಿ ಫೀ 50 ರುಪೀಸ್ ಮತ್ತೆ ಪಾರ್ಕಿಂಗ್ ಚಾರ್ಜ್ 10 ರೂಪಾಯಿ.
ಪಾರ್ಕಿಂಗ್ ಒಂದು 10 ರೂಪಾಯಿ, ಟೂ ವೀಲರ್.
ನಮ್ದು ಹುಡುಗರಲ್ಲಿ ಕೈ ಮೇಲೆ ಮಾಡ್ತಿದ್ದಾರೆ.
ಹೌದು, ಮೂಲ ಉಡುಪಿ.
ಇಲ್ಲಿ ದೋಣಿ ವಿಹಾರ, ಆನೆ ಸವಾರಿ, ಆನೆ ಸವಾರಿ ಸಹ ಉಂಟು ಬ್ಲಾಸ್ಟರ್, ಆನೆ ಸವಾರಿ ಸಹ ಉಂಟುಯಾ.
ಹೌದು.
ಅಲ್ಲಿ ಹೋದ್ರೆ ಇದು ಸಹ ಉಂಟು ಎಂತ ಡ್ಯಾಮ್. ಲಾಸ್ಟ್ ಟೈಮ್ ಎಂತ ಹೇಳಿದ್ ನೀವು, ನಂದು ಜೋಡಿ ಅಂತ ಹೇಳಿದಲ್ಲ ಅಲ್ಲಿ ಅಲ್ಲಿ ದುಬಾರದಲ್ಲಿ.
ಹೌದು, ಯಾವ ಜೋಡಿ? ದುಬಾರದಲ್ಲಿ.
ಇವತ್ತು ಬ್ಲಾಸ್ಟರ್ದು ಅಕ್ಕ ಅಲ್ಲಿ, ಅಕ್ಕ ಮತ್ತೆ ತಮ್ಮ ತಂಗಿ ಎಲ್ಲ ಇದ್ದಾರೆ.
ಎಲ್ಲ ಇದ್ದಾರೆ.
ಅದು ಒಂದು ಕ್ಯೂಟ್ ಇದು ಮಾತ್ರ ನಂದು, ನನ್ನ ತಂಗಿ, ನನ್ನ ಅಕ್ಕ ನನ್ಗಿಂತ ದೊಡ್ಡದುಂಟು ಅದಕ್ಕೆ.
ಎಲ್ಲ ಗೇಟ್. ಹೌದು ಹೌದು, ನೋಡುವ.
ಏ ನಂದು ಫೇವ್ರೇಟ್ ಮಾತ್ರ ಆನೆ ಪ್ರಾಣಿಗಳಲ್ಲಿ ನಂಗೆ ಅದ್ರ ಮುಖವೇ ಒಂಥರ ಕ್ಯೂಟ್ ಇಷ್ಟ ನಂಗೆ.
ಹೌದು ಹೌದು, ತುಂಬಾ ಆನೆ ಉಂಟಲ್ಲ ಇವತ್ತು. ಲಾಸ್ಟ್ ಟೈಮ್ ಸಿಕ್ತು, ತುಂಬಾ ಇತ್ತು.
ಮುಟ್ಲಿಕ್ಕೆ ಬಿಡ್ಬೇಕೆ ಒಳಗೋಗಿ, ಬಿಡುದಿಲ್ಲಲ್ಲ.
ಲಾಸ್ಟ್
ಶೋಕೇಸಲ್ಲಿ ಇಟ್ಟಾಗೆ ನಿಂತಿದೆ, ಕೆಲವು ಪಿಂಕನ್ ಹಾಕಿ ನಿಂತಿದೆ ಆಯ್ತಾ. ಮಲಗಿದೆ ಆನೆ.
ಒಂಜೊಂಜಿ ಆನೆಗ್ ಪುದರ್ ಉಂಟು, ನೇತ್ರಗೆ ನೆತ್ತ ಪುದರ್. ಐತ ಬಾಲಣ್ಣ ಆನೆ, ರಿಂಗ ಗಂಡು.
ಕ್ಯೂಟ್ ಉಂಟು.
ತೂಕ 3,500 ಕೆಜಿ ಉಂಟು.
ಅದೊಂದು ಪೀಕನ್ ಪಾಡ್ದು ಸುದಿನ್ ಮಾರ್ರೆ.
ಒಂದು 2200 ಕೆಜಿ.
ಬೋಟಿಂಗ್ ಎಲ್ಲ ಹಾಳಾಗಿದೆ ಅಂತೆ. ಮೋಟ್ರು ಬೋಟಿಂಗ್ ಹಾಳಾಗಿದೆ, ಇಲ್ಲದ್ರೆ ಕರ್ಕೊಂಡು ಹೋಗ್ತಿದ್ರು. ನಮ್ಗೆ ಸಹ ಹೋಗುವ ಆಸೆ ಆಗಿತ್ತು, ಆದ್ರೆ ಸರಿ ಇಲ್ಲ ಹೇಳಿದ್ರು. ಅಲ್ಲ, ಆಚೆವರೆಗೆ ಹೋಗಿ ಬರ್ಬೋದಿತ್ತು ಅಂತ. ಸೂಪರ್ ಉಂಟಲ್ಲ.
ಡ್ಯಾಮ್ ನೋಡೋಣ ಅಂತ ಬಂದ್ವಿ. ಡ್ಯಾಮ್ ಆಚೆಯಿಂದ ಬಿಡುದಿಲ್ಲ ಅಂತ. ಇದು ಸಹ ಒಂದು ಕೆಸರು ಟೈಪ್ ಉಂಟು, ಇದು ಆಫ್ ರೋಡ್ ಹಾಗೇನೆ. ಇಲ್ಲಿಂದ ಒಂದು ಸ್ವಲ್ಪ ಎದುರುವರೆಗೆ ಹೋಗುವ ಅಂತ.
ನಾವಿವತ್ತು ಗಾಜಿನೂರು ಡ್ಯಾಮಿಗೆ ಬಂದಿದ್ದೇವೆ. ಬ್ಯಾಕ್ ಸೈಡ್ ಅಲ್ಲಿ ಇದು ಬಂದದ್ ನಾವು. ಎಂಟ್ರಿಯಲ್ಲಿ ಎಂಟ್ರಿ ಇಲ್ಲ ಅಂತ, ಯಾಕೆ ಹೇಳಿದ್ರೆ ನೀರು ಜಾಸ್ತಿ ಉಂಟಂತೇಳಿ. ಇಲ್ಲಿ ಎಲ್ಲ ಒಂದ್ ಸ್ವಲ್ಪ ಹುಡುಕಿಕೊಂಡು ಹುಡುಕಿಕೊಂಡು ಒಳೊಳಗೆ ಬಂದಿದ್ದೇವೆ. ಕಾಣ್ತಾ ಉಂಟು ಡ್ಯಾಮ್ ಫುಲ್ ಕ್ಲೀನ್ ಆಗಿ ಕಾಣ್ತಾ ಉಂಟು, ಸಖತ್ತಾಗಿ ಕಾಣ್ತಾ ಉಂಟು.
4 ಜಾಗಕ್ಕೆ ಹೋಗಬೇಕಾಗಿತ್ತು. ಇನ್ನೊಂದು ಬರ್ಡ್ ಸ್ಯಾಂಕ್ಚುರಿ ಅದು ಸಹ ಇರಲಿಲ್ಲ ಅಂತ ಹೇಳಿದರು. ಅದೆಲ್ಲ ಈಗ ಡಿಸ್ಟ್ರಾಯ್ ಆಗಿದೆ ಅಂತೆ. ಮುಂಚೆ ಎಲ್ಲ ತುಂಬ ಹಕ್ಕಿಗಳು ಚಿಟ್ಟೆಗಳೆಲ್ಲ ನೋಡಲಿಕ್ಕೆ ಸಿಗ್ತಿತ್ತು ಹೇಳಿದರು ಇವರು. ಇನ್ನು ಗಾಜಿನೂರು ಡ್ಯಾಮಿಗೆ ಸಹ ಬರಲಿಕ್ಕೆ ಆಗುದಿಲ್ಲ, ಕ್ಲೋಸ್ ಹೇಳುವಾಗ ಬೇಜಾರಾಯಿತು. ಆದರೆ ಸಹ ನಾವೇನೋ ಒಂದು ಅಲ್ಲಿ ಹೇಳಿದರು, ಹೀಗೀಗೆ ಹೋದರೆ ಸಹ ನಿಮಗೆ ಬ್ಯಾಕ್ ಸೈಡಿದ್ದು ವ್ಯೂ ನೋಡಲಿಕ್ಕೆ ಸಿಗ್ತದೆ ಅಂತೇಳಿ. ಫ್ರಂಟಲ್ಲಿ ಯಾವ ರೀತಿಯ ವ್ಯೂ ಉಂಟಾ ಗೊತ್ತಿಲ್ಲ, ಇದಂತೂ ನಮಗೆ ಇಷ್ಟ ಆಯಿತು ಈ ವ್ಯೂ ಪಾಯಿಂಟನ್ನು. ಡ್ಯಾಮನ್ನು ನಾವು ನೋಡ್ಕೊಂಡು ಬಂದ್ವಿ. ಅದಾದ ನಂತರ ನಾವು ಥರ್ಡ್ ಪ್ಲೇಸಿಗೆ ಹೋದದ್ದು ಕುಂದಾದ್ರಿ ವ್ಯೂ ಪಾಯಿಂಟ್ಸಿಗೆ. ಹೇಗಿತ್ತು ಹೇಳಿದರೆ ಫುಲ್ ಮೋಡ ಆವರಿಸಿತ್ತು, ಯಾವ ವ್ಯೂ ನೋಡಲಿಕ್ಕೆ ಸಿಗಲಿಲ್ಲ. ಇಲ್ಲಿಗೆ ನಾವು ಬರಲಿಕ್ಕೆ ಹೇಗೆ ಬರಬೇಕು ಹೇಳಿದರೆ ಹಿಲ್ ಪಾಯಿಂಟ್ ಅಲ್ವಾ, ಟ್ರೆಕ್ಕಿಂಗ್ ಏನಿರುವುದಿಲ್ಲ, ಒಂದು ಸ್ವಲ್ಪ ಸ್ಟೆಪ್ಸ್ ಇರ್ತದೆ, ಆ ಸ್ಟೆಪ್ಸನ್ನು ಹತ್ತಿ ಬಂದರೆ ಆಯಿತು. ಆದರೆ ಬರುವಂಥ ದಾರಿ ಹೇಗಿತ್ತು ಹೇಳಿದರೆ ಫುಲ್ ಕರ್ವ್, ನಮಗೆ ಘಾಟ್ ಸೆಕ್ಷನಲ್ಲಿ ಬಂದಂಥ ಅನುಭವವೇ ಆಯಿತು. ಅದಕ್ಕಿಂತ ಸಹ ಸ್ವಲ್ಪ ಡೇಂಜರಸ್ ಆಗಿಯೇ ಇತ್ತು ಅಂತೇಳಿ ಹೇಳ್ಬೋದು. ಸ್ವಲ್ಪ ಡಾಮರ್ ಹಾಕಿದ್ರು, ಅದೊಂದು ಪ್ಲಸ್ ಪಾಯಿಂಟ್.
ಕಾರ್ ಮತ್ತು ಬೈಕ್ ಈಸಿಲಿ ಬರ್ಬೋದು, ಬಸ್ಸಿಗೆ ಅಂತೂ ಸಾಧ್ಯ ಇಲ್ಲ ಅಂತೆಲ್ಲ ಹೇಳ್ಬೋದು. ನೋಡ್ಬೋದು ನೀವು, ಮೋಡ ಫುಲ್ ಕವರ್ ಆಗಿತ್ತು. ಸ್ವಲ್ಪ ಆದರೂ ವ್ಯೂ ಕಾಣ್ತದ ಅಂತೇಳಿ ನಾವು ನೋಡ್ತಿದ್ವಿ. ಅಷ್ಟೊತ್ತಾಗುವಾಗ ಸ್ವಲ್ಪವೇ ಸ್ವಲ್ಪ ಓಪನ್ ಅಪ್ ಆಯಿತು. ಕ್ಲಿಯರ್ ಆದಂಥ ವ್ಯೂ ಪಾಯಿಂಟ್ ನೋಡಲಿಕ್ಕೆ ಸಿಗಲಿಲ್ಲ, ಬಟ್ ಸ್ವಲ್ಪ ಓಪನ್ ಅಪ್ ಆಯ್ತಂತೇಳಿ ಹೇಳ್ಬೋದು. ನೋಡ್ಬೋದು ನೀವು, ಇಷ್ಟು ನಮಗೆ ವ್ಯೂ ಪಾಯಿಂಟ್ ನೋಡಲಿಕ್ಕೆ ಸಿಗಿತ್ತು. ನೆಕ್ಸ್ಟ್ ಒಂದು ಸತಿ ನಾವು ಮಸ್ಟ್ ಇಲ್ಲಿಗೆ ವಿಸಿಟ್ ಮಾಡ್ತೇವೆ, ಆದರೆ ಬೇರೆ ಸೀಸನಲ್ಲಿ, ಮಳೆಗೆ ಅಲ್ಲ. ಆ ಟೈಮಲ್ಲಿ ಬಂದು ನೋಡಬೇಕು ಯಾವ ರೀತಿಯಾದ ವ್ಯೂ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ ಅಂತೇಳಿ. ಸೊ ಸೂಪರಾಗಿ ಈ ಟ್ರಾವೆಲ್ ದಿನವನ್ನು ನಾವಂತೂ ಎಂಜಾಯ್ ಮಾಡಿದ್ವಿ. ಸೊ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋದಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋಗಾಗಿ ಬೆಲ್ ಬಟನನ್ನು ಒತ್ತೋದನ್ನಂತೂ ಮರಿಬೇಡಿ ಅಂತೇಳಿ ಹೇಳ್ತೇನೆ ನಾನು. ನಾವು ಹೊರಡುವ ಟೈಮ್ ಬಂತು. ಕೆಳಗೆ ಬಂದು ನೋಡುವಾಗ ಈ ರೀತಿಯಾದ ಗಾಡಿಯಲ್ಲಿ ಜನರನ್ನು ರಾಶಿ ರಾಶಿ ಹಾಕೊಂಡು ಬರ್ತಿದ್ರು. ಏನಿಲ್ಲ ಹೇಳಿದರೆ ಸರ್, 3 ಟ್ರಿಪ್ ಒಂದು 50ರಿಂದ 60 ಜನ ಅಂತೂ ನಾವು ಹೋಗುವ ಟೈಮಿಗೆ ಬಂದಿದ್ದರು. ಅದನ್ನು ನಾವು ನೋಡ್ತಾ ಇದ್ವಿ. ಅಂದರೆ ಬಸ್ ಮೇ ಬಿ ಬರಲಿಕ್ಕೆ ಆಗೋದಿಲ್ಲ, ಇಂಥ ಗಾಡಿಗಳೆಲ್ಲ ಬರಲಿಕ್ಕೆ ಸಾಧ್ಯ ಉಂಟು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತೆಲ್ಲ ಅಂದ್ಕೊಳ್ತೇನೆ. ನಾಳೆ ಮತ್ತೊಂದು.